ಹನುಮಧ್ವಜ ವಿವಾದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಗ್ಗೆಯಿಂದ ಪ್ರತಿಭಟನೆ ಆಗ್ತಾ ಇದೆ ಬಿಜೆಪಿಯ ಕಾರ್ಯಕರ್ತರಿಂದ. ಸೊ ಈಗ ಡಿಸಿ ಕಚೇರಿಯ ಆವರಣಕ್ಕೆ ಪ್ರವೇಶ ಮಾಡಿದೆ ಬಿಜೆಪಿಯ ಧ್ವಜ ಪಾದಯಾತ್ರೆ. keregodu ಗ್ರಾಮದಿಂದ ಮಂಡ್ಯ ಡಿಸಿಯ ಕಚೇರಿವರೆಗೂ ಯಾತ್ರೆಯನ್ನು ಕೈಗೊಂಡಿದ್ರು. ಸೊ ಮಂಡ್ಯದ ಡಿಸಿ ಕಚೇರಿ ಬಳಿ ಈಗ ಬಿಜೆಪಿ ಕಡೆಯಿಂದ ಪ್ರತಿಭಟನೆಯ ಸಭೆ ಆರಂಭ ಆಗಿದೆ. ಕುಮಾರಸ್ವಾಮಿ, ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಕೂಡ ಭಾಗಿಯಾಗಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಸೊ ಡಿಸಿ ಕಚೇರಿಯ ಆವರಣದಲ್ಲಿ ಈಗ ಪ್ರವೇಶ ಮಾಡಿರುವಂಥದ್ದು ಈ ಒಂದು ಪಾದಯಾತ್ರೆ. keregodu ಗ್ರಾಮದಿಂದ ಮಂಡ್ಯ ಡಿಸಿ ಕಚೇರಿಯವರೆಗೂ ಕೂಡ ಪಾದಯಾತ್ರೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಈಗ ಅಲ್ಲಿಂದ ಡಿಸಿ ಕಚೇರಿಯವರೆಗೂ ಕೂಡ ಈ ಒಂದು ಪ್ರತಿಭಟನೆ ತಲುಪಿದೆ. ಸೊ ಕುಮಾರಸ್ವಾಮಿ ಅವರು ಇದ್ದಾರೆ, ಬಿಜೆಪಿ ನಾಯಕರು ಜೊತೆಗೆ ಜೆಡಿಎಸ್ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಮಂಡ್ಯದ ಡಿಸಿ ಕಚೇರಿ ಬಳಿ ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಸೊ ಈಗಾಗಲೇ ಬೆಳಗ್ಗೆಯಿಂದ ಸಹಜವಾಗಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇತ್ತು. ಸೊ ಈಗ ಕುಮಾರಸ್ವಾಮಿ ಅವರು ಕೂಡ ಅಲ್ಲಿದ್ದಾರೆ. ಇನ್ನು ಬಿಜೆಪಿ ನಾಯಕರು ಜೊತೆಗೆ ಜೆಡಿಎಸ್ನ ಕಾರ್ಯಕರ್ತರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಡಿಸಿ ಕಚೇರಿಯ ಆವರಣದಲ್ಲಿ ಈಗ ಪ್ರವೇಶ ಮಾಡಿದೆ ಬಿಜೆಪಿಯ ಈ ಒಂದು ಧ್ವಜ ಪಾದಯಾತ್ರೆ. keregodu ಗ್ರಾಮದಿಂದ ಮಂಡ್ಯ ಡಿಸಿ ಕಚೇರಿವರೆಗೂ ಯಾತ್ರೆ ಈಗ ತಲುಪಿದೆ. ಸೊ ಸದ್ಯಕ್ಕೆ ಈ ಒಂದು ಕಿಚ್ಚು ನಿಲ್ಲುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಇದು ಮಂಡ್ಯ ಭಾಗದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇವತ್ತು ಬೆಳಗ್ಗೆಯಿಂದ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಯಾಕೆ ಹನುಮಧ್ವಜವನ್ನು ನೀವು ಕೆಳಗಿಳಿಸಿದ್ರಿ ಅಂತೇಳಿ, ಅದು ಧರ್ಮದ ಸಂಕೇತ, ಯಾವುದೇ ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾವು ಧ್ವಜವನ್ನು ಹಾರಿಸಿಲ್ಲ ಅನ್ನೋದು ಬಿಜೆಪಿಯ ನಾಯಕರ ವಾದ. ಸೊ ಈ ರೀತಿಯಾಗಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ಈ ಪ್ರತಿಭಟನೆಗೆ ಜನಾರ್ದನ್ ರೆಡ್ಡಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಕೂಡ ಅಲ್ಲೇ ಇದ್ದಾರೆ. ಸೊ ಈಗ ಕುಮಾರಸ್ವಾಮಿ ಅವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ. ಕುಮಾರಸ್ವಾಮಿ ಅವರು ಜೊತೆಗೆ ಬಿಜೆಪಿಯ ಕೆಲವೊಂದಿಷ್ಟು ನಾಯಕರಲ್ಲೇ ಇದ್ದಾರೆ, ಜೆಡಿಎಸ್ ಕಾರ್ಯಕರ್ತರು ಜೊತೆಗೆ ಹಿಂದೂ ಸಂಘಟನೆಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದೆ. ಸೊ ಎಲ್ಲ ಸಂಘಟನೆಗಳು ಇರುವಂಥ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ಅಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಪ್ರತಿಭಟನೆ ಅಂದ ತಕ್ಷಣ ಹೀಗೆ ಇರಬೇಕು ಅಂತೇನಿಲ್ಲ, ಅಂದ್ರೆ ಯಾರು ಯಾರನ್ನ ಮಾತು ಕೇಳೋದೇ ಇಲ್ಲ ಅಲ್ಲಿ. ಸೊ ರೋಡ್ಗಳಲ್ಲಿ ಜನರ ಓಡಾಟ ಜಾಸ್ತಿನೇ ಇರುತ್ತೆ. ಯಾವ ಸಮಯದಲ್ಲಿ ಏನು ಆಗತ್ತೆ ಅನ್ನೋದು ಕೂಡ ಹೇಳೋಕ್ಕಾಗೋದಿಲ್ಲ. ನೋಡಿ, ಫ್ಲೆಕ್ಸ್ಗೆ ಕಲ್ಲು ಹೊಡೆಯುವಂಥ ಸಂದರ್ಭದಲ್ಲಿ ಆಪೋಸಿಟ್ ಇರುವಂಥ ಒಬ್ಬ ವ್ಯಕ್ತಿಗೆ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಈ ರೀತಿಯಾಗಿ ಅನಾವಶ್ಯಕವಾಗಿ ಯಾವುದೋ ಪ್ರತಿಭಟನೆ ಏನೋ ಒಂದು, ಆದರೆ ಈ ರೀತಿಯಾಗಿ ಪೆಟ್ಟು ಮಾಡಿಕೊಳ್ಳುವಂಥದ್ದು ಅಥವಾ ಸಮಸ್ಯೆ ಮಾಡಿಕೊಳ್ಳುವಂಥದ್ದು ಈ ಪ್ರತಿಭಟನೆಯಲ್ಲಿ ಆಗ್ತಾನೆ ಇರುತ್ತೆ. ಬಟ್ ಇದನ್ನು ಕಂಟ್ರೋಲ್ಗೆ ತರಬೇಕು ಅಂತಂದರೆ ಪೊಲೀಸರ ಸಾಹಸ ಬೇಕಾಗತ್ತೆ. ಪೊಲೀಸರು ಕಂಟ್ರೋಲ್ ತರೋದಕ್ಕೆ ಈಗಾಗಲೇ ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಸೊ ಲಾಠಿ ಚಾರ್ಜ್ ಮಾಡಲೇಬೇಕಾಗಿರುವಂಥ ಅನಿವಾರ್ಯತೆ. ಏಕಾಏಕಿಯಾಗಿ ಈ ರೀತಿಯಾಗಿ ಎಲ್ಲ ಸಂಘಟನೆಗಳು ಬಂದು ನುಗ್ಗಿರೋದ್ರಿಂದ ಈ ರೀತಿಯಾಗಿ ಸಮಸ್ಯೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.